ಮಳಮಾಚನಹಳ್ಳಿ ಎಪಿಎಂಸಿ ಅಧ್ಯಕ್ಷರಾಗಿ ಬಿ.ದ್ಯಾವಪ್ಪ, ಉಪಾಧ್ಯಕ್ಷರಾಗಿ ವೆಂಕಟಲಕ್ಷ್ಮಮ್ಮ ಅವಿರೋಧ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಬಿ.ದ್ಯಾವಪ್ಪ, ಉಪಾಧ್ಯಕ್ಷರಾಗಿ ವೆಂಕಟಲಕ್ಷ್ಮಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಡೇರಿಯ ಈ ಹಿಂದಿನ ಅಧ್ಯಕ್ಷರಾಗಿದ್ದ ಆರ್ ಸತೀಶ್, ಉಪಾಧ್ಯಕ್ಷರಾಗಿದ್ದ ಎಂಎಸ್ ಕೃಷ್ಣಪ್ಪ ಅವರು ನೀಡಿದ್ದ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಿಂದು ಸಂಘದ ಕಚೇರಿಯ ಆವರಣದಲ್ಲಿ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ದ್ಯಾವಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟಲಕ್ಷ್ಮಮ್ಮ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಶಿಡ್ಲಘಟ್ಟ ಸಹಕಾರ ಇಲಾಖೆಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಚುನಾವಣಾ ಪ್ರಕ್ರಿಯೆ ಮುಗಿಸಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಅಂತ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು ಆಯ್ಕೆಯಾಗ್ತಿದ್ದಂತೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರಿಗೆ ಹೂಮಾಲೆ ಹಾಕಿ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷ ಬಿ ದ್ಯಾವಪ್ಪ ಮಾತನಾಡಿ, ಸಂಘದ ಅಧ್ಯಕ್ಷನಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದಕ್ಕೆ ಸಂಘದ ನಿರ್ದೇಶಕರು, ಗ್ರಾಮದ ಮುಖಂಡರು ಹಾಗೂ ಹಿರಿಯರಿಗೆ ವಂದನೆಗಳನ್ನು ತಿಳಿಸಿ, ಹಿಂದಿನ ಅಧ್ಯಕ್ಷರು ಯಾವ ರೀತಿ ಸಂಘವನ್ನು ನಡೆಸಿಕೊಂಡು ಬಂದಿದ್ರು ಅದೇ ರೀತಿ ಸಂಘವನ್ನು ಅಭಿವೃದ್ಧಿಪಡಿಸಿ ಸಂಘ ಹಾಗೂ ಒಕ್ಕೂಟದಿಂದ ಸಿಗುವಂತಹ ಸೌಲಭ್ಯಗಳನ್ನು ಉತ್ಪಾದಕರಿಗೆ ಸಿಗುವಂತೆ ಮಾಡ್ತೇನೆ ಅಂತ ಹೇಳಿದರು. ಮಾಜಿ ಅಧ್ಯಕ್ಷ ಆರ್ ಸತೀಶ್ ಮಾತನಾಡಿ, ಕಮಿಟಿ ತೀರ್ಮಾನದಂತೆ ಹಿರಿಯರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಎಲ್ಲ ನಿರ್ದೇಶಕರ ಸಿಬ್ಬಂದಿಯ ಜೊತೆ ಉತ್ತಮ ಬಾಂಧವ್ಯದೊಂದಿಗೆ ಡೈರಿಯ ಅಭಿವೃದ್ಧಿಗೆ ಶ್ರಮಿಸುತ್ತಾರೆ ಎಂಬ ಭರವಸೆಯನ್ನು ಹೊಂದಿದ್ದೇವೆ ಅಂತ ಹೇಳಿದರು. ಗ್ರಾಮದ ಹಿರಿಯ ಮುಖಂಡ ಎಂಸಿ ಜಗದೀಶ್ ಮಾತನಾಡಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಅಭಿನಂದಿಸಿದರು. ಜೆಡಿಎಸ್ ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ಮಾತನಾಡಿ, ನಮ್ಮ ಮಳಮಾಚನಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಭಿವೃದ್ಧಿಗಾಗಿ ಫ್ಯಾಟ್ ಆಧಾರದ ಮೇಲೆ ಉತ್ಪಾದಕರಿಗೆ ಬೆಲೆ ನಿಗದಿ ಮಾಡಿದ್ದು, ಇದರಿಂದ ಸಂಘಕ್ಕೆ ಗುಣಮಟ್ಟದ ಹಾಲು ಪೂರೈಕೆ ಹಾಗೂ ಉತ್ಪಾದಕರಿಗೆ ಅನುಕೂಲವಾಗಲಿದ್ದು, ಕೋಮುಲ್ನಿಂದ ಚಿಮುಲ್ ಬೇರ್ಪಟ್ಟಿದ್ದು, ಈಗ ಚಿಮುಲ್ಗೆ ಚುನಾವಣೆ ನಡೀತಾ ಇದ್ದು, ನಮ್ಮ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಗಳಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದು ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಸವಲತ್ತುಗಳನ್ನು ಒದಗಿಸುತ್ತಾರೆ ಅಂತ ತಿಳಿಸಿದರು. ಸಂಘದ ಮಾಜಿ ಅಧ್ಯಕ್ಷ ದೇವರಾಜ್ ಮಾತನಾಡಿ, ನನ್ನ ಅಧಿಕಾರಾವಧಿಯಲ್ಲಿ ಸಂಘವು ಅಭಿವೃದ್ಧಿಯಲ್ಲಿ ಕುಂಠಿತವಿದ್ದು, ಇದಕ್ಕೆ ಕಾರಣ ಹಿಂದೆ ಇದ್ದಂತಹ ಸಂಘದ ಕಾರ್ಯದರ್ಶಿ ಯಾವುದೇ ವಿಚಾರಗಳನ್ನು ಅಷ್ಟೊಂದು ಗಮನಕ್ಕೆ ತೆಗೆದುಕೊಳ್ಳದೇ ಇರೋದು. ಆದರೆ ಈಗಿನ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಯ್ರವರು ನಾವು ಹೇಳುವ ವಿಚಾರವನ್ನು ಸೂಕ್ಷ್ಮವಾಗಿ ಗಮನಿಸಿ ಉತ್ಪಾದಕರಿಗೂ ಹಾಗೂ ಸಂಘದ ಅಭಿವೃದ್ಧಿಗೂ ಅನುಕೂಲವಾಗುವಂತೆ ಕ್ರಮ ಜರುಗಿಸುತ್ತಾರೆ ಅಂತ ಹೇಳಿದರು. ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಮಾತನಾಡಿ, ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆ ತಿಳಿಸಿ, ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘವು ಡಿಜಿಟಲೀಕರಣವಾಗಿದ್ದು, ನಮ್ಮ ಕಮಿಟಿ ಬಂದ ಮೇಲೆ ಉತ್ಪಾದಕರಿಗೆ ಫ್ಯಾಟ್ ಆಧರಿಸಿ ದರ ನೀಡುತ್ತಿದ್ದು, ಗುಣಮಟ್ಟದ ಹಾಲಿಗೆ ಉತ್ತಮ ಬೆಲೆ ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲೇ ಉನ್ನತ ಸ್ಥಾನಕ್ಕೇರುವಂತೆ ಅಭಿವೃದ್ಧಿಪಡಿಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಳಮಾಚನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ವಿನಯ್ ಕುಮಾರ್, ಸಂಘದ ಆಡಳಿತ ಮಂಡಳಿಯವರಾದ Ramachandrachari, MS Krishnappa, MC Ashok, MN Venkategowda, M Manohar, Tinikal Srinivas, Dish Venkatesh, Pramilamma, Savita Keshavamurthy, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂಸಿ ರಾಜಶೇಖರ್, ಎಂಆರ್ ನಟರಾಜ್, ಗ್ರಾಮದ ಜೆಡಿಎಸ್ ಮುಖಂಡರಾದ ಕೇಶವಮೂರ್ತಿ, ಶ್ರೀನಿವಾಸ್, ಚಿಕ್ಕದಾಸರಹಳ್ಳಿ ಬ್ಯಾಟರಾಯಪ್ಪ ಸೇರಿದಂತೆ ಡೇರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಸೊರಕಾಯಲಹಳ್ಳಿ ನವೀನ್ ಕುಮಾರ್ ಎಸ್.
ಹಾಲು ಉತ್ಪಾದಕರ ಸಹಕಾರ ಸಂಘ.
ನಿಯಮಿತ ಶಿಡ್ಲಘಟ್ಟ ತಾಲೂಕು ಈ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ 5 ವರ್ಷಗಳ ಉಳಿಕೆ ಅವಧಿಗೆ ಈ ದಿನ ನಾವು ಪದಾಧಿಕಾರಿಗಳ ಚುನಾವಣೆಯನ್ನು ಹಮ್ಮಿಕೊಂಡಿದ್ವಿ. ಬೆಳಗ್ಗೆ 11 ಗಂಟೆ ಒಳಗೆ ಯಾರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸ್ತಾರೋ ಅವರಿಗೆ 11 ಗಂಟೆ ಒಳಗೆ ಸಲ್ಲಿಸೋದಕ್ಕೆ ಕಾಲಾವಕಾಶ ಇತ್ತು. 11 ಗಂಟೆ ಒಳಗಡೆ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಬಿ ದ್ಯಾವಪ್ಪ ಬಿನ್ ಕಂಬ ಬೇಟರಾಯಪ್ಪ ಇವರು ನಾಮಪತ್ರ ಸಲ್ಲಿಸಿದ್ದಾರೆ. ಇವರಿಗೆ ಸೂಚಕರಾಗಿ ಆರ್ ಸತೀಶ್ ಮತ್ತು ಅನುಮೋದಕರಾಗಿ ಎಂ ಮನೋಹರ್ ಅವರು ಸಹಿ ಮಾಡಿದ್ದಾರೆ. ನಾಮಪತ್ರದಲ್ಲಿರೋ ಎಲ್ಲ ಅಂಶಗಳು ಕ್ರಮಬದ್ಧವಾಗಿದೆ. ಹಂಗಾಗಿ ನಾನು ನಾಮಪತ್ರವನ್ನು ಅಂಗೀಕರಿಸಿದ್ದೀನಿ. ಸ್ಥಾನಕ್ಕೆ ಶ್ರೀಮತಿ ಎ ಕೆ ವೆಂಕಟಲಕ್ಷ್ಮಮ್ಮ ಕೋಂ ಶ್ರೀನಿವಾಸ ಇವರು ನಾಮಪತ್ರ ಸಲ್ಲಿಸಿದರು. ಇವರಿಗೆ ಸೂಚಕರಾಗಿ ಶ್ರೀಮತಿ ಎನ್ ಸವಿತಾ ಮತ್ತು ಅನುಮೋದಕರಾಗಿ ಶ್ರೀಮತಿ ಪ್ರಮೀಳಮ್ಮ ಇವರು ಸಹಿ ಮಾಡಿದ್ದಾರೆ. ನಾಮಪತ್ರ ಕ್ರಮಬದ್ಧವಾಗಿದೆ. ಹಾಗಾಗಿ ನಾನು ಅಂಗೀಕರಿಸಿದ್ದೀನಿ. ಆಯ್ಕೆ ಆಗಬೇಕಾಗಿದ್ದ ಸ್ಥಾನಗಳಿಗೂ ಮತ್ತು ಸ್ಥಾನವಾರು ಸ್ವೀಕೃತವಾದ ನಾಮಪತ್ರಗಳು ಸಮವಾಗಿದೆ. ಹಾಗಾಗಿ ನಾವು ಚುನಾವಣೆಯನ್ನು ಮೊಟಕುಗೊಳಿಸಿ ಫಲಿತಾಂಶವನ್ನು ಅವಿರೋಧವಾಗಿ ಘೋಷಣೆ ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಶ್ರೀ ಬಿ ದ್ಯಾವಪ್ಪ ಬಿನ್ ಕಂಬ ಬೇಡರಾಯಪ್ಪ ಇವರು ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ 5 ವರ್ಷಗಳಲ್ಲಿ ಉಳಿದಿರೋ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ. ಹಾಗೆಯೇ ಉಪಾಧ್ಯಕ್ಷರ ಸ್ಥಾನಕ್ಕೆ ಎ ಕೆ ವೆಂಕಟಲಕ್ಷ್ಮಮ್ಮ ಕೋಂ ಶ್ರೀನಿವಾಸ ಇವರು ಒಂದೇ ನಾಮಪತ್ರ ಸ್ವೀಕೃತ ಆಗಿದ್ದರಿಂದ ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಉಳಿಕೆ ಅವಧಿಗೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ.
ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮುಂದಿನ ಅವಧಿಗೆ ಅಧ್ಯಕ್ಷನ ಮಾಡಿದ್ದ ನಮ್ಮ ನಾಯಕರಿಗೂ ಹಾಗೂ ನಮ್ಮ ಸ್ನೇಹಿತ ಡೈರೆಕ್ಟರ್ಗೂ ವಂದಿಸುತ್ತಾ, ಹಿಂದಿನ ಅಧ್ಯಕ್ಷರುಗಳು ಏನು ಸೇವೆ ಮಾಡ್ಕೊಂಡು ಬರ್ತಾವ್ರೆ, ಅದನ್ನೇ ನಮ್ಮ ಡೈರಿ ಅಭಿವೃದ್ಧಿಗೆ ಮುಂದೆ ಅದನ್ನೇ ಸೇವೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಇವು ಹೇಳಿ ಈ ಮಾತನ್ನು ಮುಗಿಸ್ತೀನಿ.
ಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ನಮ್ಮ ಅವಧಿ ಮುಗಿದ ಮೇಲೆ ನಮ್ಮ ಸ್ನೇಹಿತರಾದಂಥ ಬಿ ದೇವಪ್ಪನವ್ರನ್ನ ಇವತ್ತು ಮುಂದಿನ ಏನಿನ್ನ ಉಳಿದಂಥ ಅವಧಿಗೆ ಅಧ್ಯಕ್ಷನಾಗಿ, ಆಮೇಲೆ ಉಪಾಧ್ಯಕ್ಷನಾಗಿ ವೆಂಕಟಲಕ್ಷ್ಮಮ್ಮನವ್ರನ್ನ ನಾವೆಲ್ಲ ನಮ್ಮ ಕಮಿಟಿಯವರು ಏನು 13 ಜನ ಇದ್ದೀರೋ, ಏನೋ ಒಂದು ಇದಿಲ್ಲದೆ ಯಾರು ಹಿರಿಯರು ಏನು ಹೇಳಿರ್ತಾರೋ ಅದರಂತೆ ಅವ್ರನ್ನ ಅವಿರೋಧವಾಗಿ ನಾವು ಇವತ್ತು ಆಯ್ಕೆ ಮಾಡಿರ್ತೀರಿ. ಮುಂದಿನ ದಿನಗಳಲ್ಲಿ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಒಳ್ಳೆ ಕೆಲಸಗಳ ಕಾರ್ಯಗಳು ಮಾಡಿಕೊಂಡು ರೈತರಿಗೆ ಏನು ಬೇಕೋ ಸೌಲಭ್ಯಗಳಂತೂ ಬರೋಂಥ ಸೌಲಭ್ಯಗಳನ್ನ ಅವ್ರಿಗೆ ತಲುಪಿಸ್ಬೇಕಂತ ಹೇಳ್ಬಿಟ್ಟು ಈ ಇದರಲ್ಲಿ ನಾನು ಒಂದು ಎರಡು ಮಾತು ಮಾತಾಡ್ತಾ.
ಈ ದಿವಸ ಮಳಮಾಚನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ವತಿಯಿಂದ ಹೊಸದಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ಆ ನೇಮಕ ಮಾಡಿದಂಥ ನಮ್ಮ ಎಲ್ಲ ಸರ್ವ ಸದಸ್ಯರಿಗೂ ಮತ್ತು ನಿರ್ದೇಶಕರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇನ್ನು ಮುಂದೆನೂ ಈ ಡೈರಿ ಯಾವ ಥರ ಒಳ್ಳೆ ರೀತಿ ನಡ್ಕೊಂಡು ಹೋಗಿದೆ, ಅದೇ ರೀತಿ ಈಗಿನ ಅಧ್ಯಕ್ಷ ಉಪಾಧ್ಯಕ್ಷರು ನಡೆಸ್ಕೊಂಡು ಹೋಗ್ಬೇಕು ಅಂತ ನನ್ನ ಬಯಕೆ. ಅದರಂತೆ ನಡೆಸ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ನಮಗಿದೆ. ಅದರಂತೆ ನಡೆಸ್ಕೊಂಡು ಹೋಗೋದಕ್ಕೆ ಎಲ್ಲ ಸಹ ನಿರ್ದೇಶಕರು ಸಹಾಯ ಮಾಡ್ತಾರೆ. ಅದರಂತೆ ನಡೆಸ್ಕೊಂಡು ಹೋಗಲಿ ಅಂತ ನಮ್ಮ ಆಸೆ.
ಇವತ್ತು ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಳಿಕೆ ಅವಧಿಯ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯನ್ನು ನಡೀತು. ಇದಕ್ಕೆ ಅಧ್ಯಕ್ಷರಾಗಿ ನಮ್ಮ ದ್ಯಾವಣ್ಣವರು ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ವೆಂಕಟಲಕ್ಷ್ಮಪ್ಪನವರು ಈ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ಇವತ್ತು ಎಲ್ಲ ನಮ್ಮ 13 ಜನ ನಿರ್ದೇಶಕರ ಒಮ್ಮತದ ಅಭಿಪ್ರಾಯದಿಂದ ಹಾಗೂ ನಮ್ಮ ಪಕ್ಷದ ಮುಖಂಡರು ಹಾಗೂ ನಮ್ಮ ನಾಯಕರಾದಂಥ ರವಣ್ಣವರು ರಘಣ್ಣವರ ಆದೇಶದಂತೆ ಇವತ್ತು ಇವರಿಬ್ಬರನ್ನ ಅವಿರೋಧವಾಗಿ ಉಳಿದ ಅವಧಿಗೆ ಆಯ್ಕೆ ಮಾಡಲಾಗಿದೆ. ಏನು ಈ 2 ವರ್ಷಗಳಲ್ಲಿ ಈ ಒಂದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಲವಾರು ಬದಲಾವಣೆಗಳ ಮುಖಾಂತರ ಬಹುಮುಖ್ಯವಾಗಿ ಫ್ಯಾಟ್ ಮುಖಾಂತರ ರೈತರಿಗೆ ದರನ ಒದಗಿಸಬೇಕು ಅಂತಕ್ಕಂಥ ಬಹು ಮುಖ್ಯವಾದ ಉದ್ದೇಶ ಇತ್ತು. ಸುಮಾರು ವರ್ಷಗಳಿಂದ ಇದು ಪ್ರಯತ್ನ ಬಿದ್ದರೂ ಆಗಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಬಹಳ ಉತ್ತಮ ಇದೊಂದು ಬದಲಾವಣೆ ಮಾಡೋದ್ರ ಮೂಲಕ ರೈತರಿಗೆ ಅನುಕೂಲ ಹಾಗೂ ಡೈರಿಗೂ ಸಹ ಅನುಕೂಲ ಆಗುವಂಥ ರೀತಿ ಕ್ರಮಗಳನ್ನ ಈಗ ಕೈಗೊಳ್ತಾ ಇದ್ದಾವೆ. ಇದ್ದಂತಹ ಒಂದು ಸಮಸ್ಯೆ ಏನಿವತ್ತು ಕೋಚಿಮುಲ್ಲಿಂದ ಚಿಮುಲ್ಲು ಬೇರ್ಪಡೆ ಆಗಬೇಕಾಗಿತ್ತು, ಅದು ಪೆಂಡಿಂಗ್ ಇರೋದ್ರಿಂದ ಕೆಲವು ಸವಲತ್ತುಗಳು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಬರೋಕ್ಕಾಗಲಿಲ್ಲ. ಆದರೆ ಈಗ ಬಹಳ ಉತ್ತಮ ಮಟ್ಟದಲ್ಲಿ ಚಿಮುಲ್ಲು ಏನು ಬೇರ್ಪಟ್ಟಿದೆ. ಇನ್ನೇನು 3-4 ದಿನಗಳಲ್ಲಿ ಚಿಮುಲ್ ಚುನಾವಣೆ ನಡೆದು ಅಲ್ಲಿಯೂ ಸಹ ನಮ್ಮ ಪಕ್ಷದ ಅಭ್ಯರ್ಥಿಗಳು, ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿ ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಏನು ಅನುಕೂಲಗಳು ಬರಬೇಕು ಚಿಮುಲಿಂದ ಅದನ್ನೆಲ್ಲ ಒದಗಿಸುವಲ್ಲಿ ನಮ್ಮ ಅಧ್ಯಕ್ಷರು ದ್ಯಾವಣ್ಣವರು, ಉಪಾಧ್ಯಕ್ಷರು ವೆಂಕಟಲಕ್ಷ್ಮಪ್ಪನವರು ಹಾಗೂ ಎಲ್ಲ ನಮ್ಮ ನಿರ್ದೇಶಕರು ಮಾಡ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹಾಲು ಉತ್ಪಾದಕರ ಸಂಘಕ್ಕೆ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ದೇವಪ್ಪನವರು ಅಧ್ಯಕ್ಷರು ಹಾಗೂ ವೆಂಕಟಲಕ್ಷ್ಮಮ್ಮನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಇವತ್ತಿನ ದಿನ ಏನು ಅವ್ರ ಕಾರ್ಯಕ್ರಮಗಳು ಅಂತಂದರೆ, ನಾವೆಲ್ಲ ನಮ್ಮ ಅನುಭವದ ಪ್ರಕಾರ ಏನು ಹಾಲು ಬರ್ತದೋ ಅದನ್ನು ಕರೆಕ್ಟಾಗಿ ಬರೋದಕ್ಕೆ ಎಲ್ಲ ವ್ಯವಸ್ಥಿತವಾಗಿ ನಮ್ಮ ಸೆಕ್ರೆಟ್ರಿಗಳು ಹಾಗೂ ನಮ್ಮ ಕಮಿಟಿಯವರು ಮಾಡಿದ್ದಾರೆ. ಏನು ಫ್ಯಾಟ್ ಮೇಲೆ ರೇಟ್ ಬರ್ತಾಯಿದೆ, ಅದು ತುಂಬ ಸಂತೋಷ. ನಾನು ಇದ್ದ ಕಾಲದಾನಿಂದನೂ ರಾಜಶೇಖರ್ ನಾವೆಲ್ಲ ಇದ್ದ ಕಾಲದಾನಿಂದ ಭಾಳ ಪ್ರಯತ್ನ ಮಾಡ್ಕೊಂಬಂದಿದ್ವಿ. ಆ ದಿನ ಇವತ್ತಿನ ದಿನ ಒಣಗೂಡಿದೆ ಅಂತ ಹೇಳ್ಬಿಟ್ಟು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಜೊತೆಗೆ ನಮ್ಮ ಡೈರೆಕ್ಟರ್ಗಳು ಭಾಳ ಚೆನ್ನಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ಆ ಒಗ್ಗಟ್ಟಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡ್ತೀವಿ. ಮುಂದಿನ ದಿನಗಳಾಗೂ ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತ ಅನ್ನೋದೇ ನಮ್ಮ ಭಾವನೆ. ನಮ್ಮ ಡೈರಿಗೆ ಹೆಸರು ಬರಬೇಕು. ಎರಡು ಡಿಸ್ಟಿಕ್ಕಲ್ಲಿದ್ದಾಗೂ ನಂಬರ್ 1 ಡೈರಿ ಆಗಿತ್ತು. ಇನ್ನು ಮುಂದಿನ ದಿನಗಳಲ್ಲೂ ಅದೇ ಇದು ಬರಬೇಕು, ಒಳ್ಳೆ ಹಾಲು ಕೊಡಬೇಕು ನಮ್ಮ ಊರಿನ ಮಳಮಾಚನಹಳ್ಳಿಯಿಂದ ಅನ್ನೋ ಆಸೆ ನನ್ನ ಮಾಜಿ ಅಧ್ಯಕ್ಷರಾಗಿ ನನಗೆ ಒಂದು ಆಸೆ ಇದೆ. ಆ ಆಸೆ ಪೂರೈಸಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ.
ಒಬ್ಬ ಯುವಕರನ್ನ
ಆಯ್ತಾ ಗೌರ್ನ ಮಾತಾಡ್ಬೋದಾ? ಈ ದಿನ ಮಳಮಾಚನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಮುಂದಿನ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಈ ದಿನ ನೆರವೇರಿತು. ಈ ದಿನದ ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರು ಆದ ಮತ್ತು ನಮ್ಮ ನಿರ್ದೇಶಕರಾದ ಬಿ ದೇವಪ್ಪನವರು ಇವತ್ತು ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಮಹಿಳಾ ನಿರ್ದೇಶಕಿಯಾದಂಥ ವೆಂಕಟಲಕ್ಷ್ಮಮ್ಮನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಮಳಮಾಚನಹಳ್ಳಿ ಡೈರಿ 1978-9ರಲ್ಲಿ ಸ್ಥಾಪನೆ, 78-79ರಲ್ಲಿ ಸ್ಥಾಪನೆಯಾಗಿ ಅವತ್ತಿಂದ ಹಿರಿಯರು ನಡ್ಸ್ಕೊಂಬಂದಿದ್ದಾರೆ. ಇವತ್ತೇನಾಗಿದೆ ಅಂದರೆ ನಮ್ಮ ಡೈರಿ ಒಂದು ಉನ್ನತೀಕರಣಕ್ಕೆ ಹೋಗಿದೆ. ಉನ್ನತೀಕರಣ ಅಂದರೆ ಇವತ್ತೆಲ್ಲ ಈ ಕೈ ಬರವಣಿಗೆ ಏನಿಲ್ಲ, ಎಲ್ಲ ಆನ್ಲೈನ್ ವ್ಯವಸ್ಥೆ. ಹಾಲು ತಗೊಳ್ಳೋದಿರ್ಬೋದು, ಬಿಲ್ ಕೊಡೋದಿರ್ಬೋದು, ಲೋಕಲ್ ಸೇಲ್ಸ್ ಬಿಲ್ ಇರ್ಬೋದು, ಎಲ್ಲನೂ ಆನ್ಲೈನ್ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅದೇ ರೀತಿ ನಮ್ಮ ಕಮಿಟಿ ಬಂದ ಮೇಲೆ ಫ್ಯಾಟ್ ವ್ಯವಸ್ಥೆ ಮಾಡಿದ್ವಿ. ಫ್ಯಾಟ್ನಿಂದ ರೈತರಿಗೆ ಅನುಕೂಲ ಆಗಿದೆ. ಕಾರಣ ಏನಂದರೆ ಫ್ಯಾಟ್ ಮೇಲೆ ರೇಟ್ ಕೊಟ್ಟರೆ ಯಾರು ಉನ್ನತವಾದ ಹಾಲು ಕೊಡ್ತಾರೋ ಅವ್ರಿಗೆ ಒಳ್ಳೆ ದರ ಸಿಗುತ್ತೆ. ಏನು ಸರ್ಕಾರ ಕೊಡ್ತಾರೋ ರೇಟ್ಗಿಂತ ಅವ್ರ ಫ್ಯಾಟ್ ಮೇಲೆ ಜಾಸ್ತಿ ಬಂದರೆ ದುಡ್ಡು ಜಾಸ್ತಿ ಬರುತ್ತೆ. ಅದರಿಂದ ರೈತರಿಗೆ ಅನುಕೂಲ ಆಗಿದೆ. ಕಡಿಮೆ ಬರೋ ರೈತರು ಕೂಡ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದರಿಂದ ಇದೇ ರೀತಿ ಈ ಸಂಘವನ್ನು ಮುಂದೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರೆಲ್ಲರೂ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.